ಶ್ರೀಯುತ ನಾರಾಯಣ್ ಭಟ್ ಹಿಳ್ಳೆಮನೆ ನಾಯ್ಕಾಪು ಇವರು ರಚಿಸಿರುವ ಪ್ರೇರಣೆ ಎಂಬ ಹಾಡು. ತೆರೆಯು ಮುಗಿದು ಕಡಲ ಜಳಕವೆಂದು ನೀನು ಮಾಡುವೆ, ತೊರೆದು ದುಗುಡ ತರದೆ ಪುಳಕವಿಂತು ಬಾಳು ಸಾಗಿಪಿ. ತೆರೆಯು ಮುಗಿದು ಕಡಲ ಜಳಕವೆಂದು ನೀನು ಮಾಡುವೆ, ತೊರೆದು ದುಗುಡ ತರದೆ ಪುಳಕವಿಂತು ಬಾಳು ಸಾಗಿಪಿ. ತೊರೆದು ದುಗುಡ ತರದೆ ಪುಳಕವಿಂತು ಬಾಳು ಸಾಗಿಪಿ. ಬಾಳ ನದಿಯು ತುಂಬಿ ಹರಿಯ ಈಜೆ ದಡವ ಸೇರುವೆ, ನಾಳೆಯೆನುತಲಿಂದು ಬರಿದೆ ಕುಳಿತು ಏನ ಸಾಧಿಪೆ. ಬಾಳ ನದಿಯು ತುಂಬಿ ಹರಿಯ ಈಜೆ ದಡವ ಸೇರುವೆ, ನಾಳೆಯೆನುತಲಿಂದು ಬರಿದೆ ಕುಳಿತು ಏನ ಸಾಧಿಪೆ, ಕುಳಿತು ಏನ ಸಾಧಿಪೆ. ತೆರೆಯು ಮುಗಿದು ಕಡಲ ಜಳಕವೆಂದು ನೀನು ಮಾಡುವೆ, ತೊರೆದು ದುಗುಡ ತರದೆ ಪುಳಕವೆಂತು ಬಾಳು ಸಾಗಿಪಿ. ಇರುವೆ ಸಾಲು ಮೆಲ್ಲ ನಡೆಯೆ ಅದರ ಗುರಿಯ ಸೇರದೆ, ಇರಲು ನೋಡು ಬರಿದೆ ಗಿಡುಗ ಬರುವರಿಗರ ಸನಿಹಕ್ಕೆ. ಇರುವೆ ಸಾಲು ಮೆಲ್ಲ ನಡೆಯೆ ಅದರ ಗುರಿಯ ಸೇರದೆ, ಇರಲು ನೋಡು ಬರಿದೆ ಗಿಡುಗ ಬರುವರಿಗರ ಸನಿಹಕ್ಕೆ, ಬರುವರಿಗರ ಸನಿಹಕ್ಕೆ. ತೆರೆಯು ಮುಗಿದು ಕಡಲ ಜಳಕವೆಂದು ನೀನು ಮಾಡುವೆ, ತೊರೆದು ದುಗುಡ ತರದೆ ಪುಳಕವೆಂದು ಬಾಳು ಸಾಗಿಪಿ. ಅರಳಿ ನಿಂತ ಸುಮದ ಬಳಿಗೆ ಅರಿತು ತುಂಬಿ ಹೋಗದೆ, ಒಸರಿ ಹರಿವ ಸಲಿಲವದುವೆ ಸರಿದು ಶರದಿ ಸೇರದೆ. ಅರಳಿ ನಿಂತ ಸುಮದ ಬಳಿಗೆ ಅರಿತು ತುಂಬಿ ಹೋಗದೆ, ಒಸರಿ ಹರಿವ ಸಲಿಲವದು ಸರಿದು ಶರದಿ ಸೇರದೆ, ಸರಿದು ಶರದಿ ಸೇರದೆ. ತೆರೆಯು ಮುಗಿದು ಕಡಲ ಜಳಕವೆಂದು ನೀನು ಮಾಡುವೆ, ತೊರೆದು ದುಗುಡ ತರದೆ ಪುಳಕವಿಂತು ಬಾಳು ಸಾಗಿಪಿ. ನಡೆಸು ನೋಡು ನಿನ್ನ ಬದುಕ ಸುರಿಸಿ ಬೆವರ ಹನಿಯನು, ಬಿಡದೆ ಮಾಡು ಮುನ್ನ ನೆನಪ ನಿರತ ಭಜಿಸಿ ಹರಿಯನು. ನಡೆಸು ನೋಡು ನಿನ್ನ ಬದುಕ ಸುರಿಸಿ ಬೆವರ ಹನಿಯನು, ಬಿಡದೆ ಮಾಡು ಮುನ್ನ ನೆನಪ ನಿರತ ಭಜಿಸಿ ಹರಿಯನು, ನಿರತ ಭಜಿಸಿ ಹರಿಯನು, ನಿರತ ಭಜಿಸಿ ಹರಿಯನು. ತೆರೆಯು ಮುಗಿದು ಕಡಲ ಜಳಕವೆಂದು ನೀನು ಮಾಡುವೆ, ತೊರೆದು ದುಗುಡ ತರದೆ ಪುಳಕವೆಂದು ಬಾಳು ಸಾಗಿಪೆ. ತೊರೆದು ದುಗುಡ ತರದೆ ಪುಳಕವೆಂದು ಬಾಳು ಸಾಗಿಪೆ, ಎಂತು ಬಾಳು ಸಾಗಿಪೆ, ಎಂತು ಬಾಳು ಸಾಗಿಪೆ.